ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಭಾರತೀಯ ಜನತಾ ಪಾರ್ಟಿ ಮಹಾಶಕ್ತಿ ಕೇಂದ್ರದ ಸರ್ವ ಸದಸ್ಯರು ಸೇರಿಕೊಂಡು ದಿನಾಂಕ 23-4-2025ರಂದು ಸಾಯಂಕಾಲ 7 ಗಂಟೆಗೆ ಶ್ರೀ ಸಿದ್ಧಾರೂಢ ಸರ್ಕಲ್ ಹತ್ತಿರ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಮೃತಪಟ್ಟವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು ಹಾಗೂ ಧಿಕ್ಕಾರ ಕೂಗಿದರು. ನಂತರ RSS ಸಂಚಾಲಕರಾದ ಸ್ವತಂತ್ರ ಶಿಂದೆ ಹಾಗೂ ಗ್ರಾಮ ಪಂಚಾಯಿತಿಯ ಉಪ ಅಧ್ಯಕ್ಷರಾದ ಭೀಮಾಶಂಕರ್ ಆಳೂರ್ ಮಾತನಾಡಿದರು. ಇವರೊಂದಿಗೆ ಈ ಸಂದರ್ಭದಲ್ಲಿ ಸ್ವತಂತ್ರ ಶಿಂದೆ, RSS ಸಂಚಾಲಕರು ಭೀಮಾಶಂಕರ್ ಆಳೂರ್, ಗ್ರಾಮ ಪಂಚಾಯಿತಿ ಉಪ ಅಧ್ಯಕ್ಷರು ದೀಪಕ್ ಕ್ಷತ್ರಿ, ಸಂತೋಷ್ ತೇಲಿ, ಸಿದ್ದರಾಮ್ ತೇಲಿ, ಷಣ್ಮುಖ ವಠಾರ್, ವಿಜಯಕುಮಾರ್ ಹತ್ತರಕಿ, ದಯಾನಂದಗೌಡ ಪಾಟೀಲ್, ಮಹೇಶ್ ಪಾಟೀಲ್, ಮಂಜುನಾಥ ಕ್ಷತ್ರಿ, ಬಸು ಸಾಲುಟಗಿ, ಚಂದ್ರಾಮ್ ಅಂದೇವಾಡಿ, ಅಂಬಣ್ಣ ಸವಳೆ, ರಾಮ್ ತಳವಾರ್, ರಮೇಶ್ ಅಗಸಿಮನಿ, ಶಂಕರ್ಲಿಂಗ್ ಬಿರಾದಾರ್, ಮಹೇಶ್ ಭಜಂತ್ರಿ, ಶಿವು ಪಾಟೀಲ್, ಸಂಗರಾಜ್ ಬಡಿಗೇರ್, PKPS ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಮೋಹನ್ ರಾಠೋಡ್, ಪೆಟ್ರೋಲಿಯಂ ಪಂಪ್ ಮಾಲೀಕರು ಸುಭಾಷ್ ಕಡ್ಲೇವಾಡ್, ಆಕಾಶ್ ಶಿಂದೆ, ಶಂಕರ್ ಥೇಲಿ, ಬಸವರಾಜ್ ಆಳೂರ್, ಪ್ರಭು ಕೋರೆ, ದೇವಾನಂದ ಪಾಟೀಲ್, ಶಂಕರ್ ಬಡಿಗೇರ್, ರಾಮಣ್ಣ ಹುನ್ನೂರ್, ನಾಮದೇವ್ ಅಂಬಿಗೇರ್, ರುದ್ರೇಶ್ ಹಲಸಂಗಿ, ಪ್ರಕಾಶ್ ಅಂದೇವಾಡಿ, ಲಕ್ಷ್ಮಣ ಅಂದೇವಾಡಿ, ಮಂಜುನಾಥ್ ಅಂದೇವಾಡಿ, ರಾಮ್ ಕ್ಷತ್ರಿ, ದರ್ಯಪ್ಪ ಸವಳಗಿ, ಪರಮೇಶ್ವರ ಮಾಶಾಳ್, ನಾಗು ಹೂಗಾರ್, ಕುಮಾರ್ ಪೂಜಾರಿ, ಆಕಾಶ್ ಪಾಟೀಲ್, ಮಲ್ಲಿಕಾರ್ಜುನ ಹತ್ತರಕಿ, ಸಂತೋಷ್ ಪಾಟೀಲ್, ಚೆನ್ನಪ್ಪ ಎಳಮೇಲಿ, ಕಲ್ಲಪ್ಪ ಅಂಬಿಗೇರ್, ಗಂಗಲಿಂಗ ಅಂಬಿಗೇರ್ ಹಾಗೂ ಮಹೇಶ್ ಬಿ ಅಗರಖೇಡ್, ಅಧ್ಯಕ್ಷರು, ಮಾದಿಗ ಸಮಾಜ ಬೆಳಗಾವಿ ವಿಭಾಗ, ಜೊತೆಗೆ ಸಮಸ್ತ ಅಗರಖೇಡದ ಹಿಂದೂ ಬಾಂಧವರು ಈ ಸಂದರ್ಭದಲ್ಲಿ ಭಾಗವಹಿಸಿ ಪಾಕಿಸ್ತಾನಕ್ಕೆ ಧಿಕ್ಕಾರ ಕೂಗಿದರು. ವೀಕ್ಷಕರೇ, RSS ಸಂಚಾಲಕರಾದ ಸ್ವತಂತ್ರ ಶಿಂದೆಯವರು ಹಾಗೂ ಗ್ರಾಮ ಪಂಚಾಯಿತಿಯ ಉಪ ಅಧ್ಯಕ್ಷರಾದ ಭೀಮಾಶಂಕರ ಆಳೂರವರು ಮಾತನಾಡಿದ್ದಾರೆ. ಏನೇನು ಮಾತನಾಡಿದ್ದಾರೆ, ಆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ಯಾವ ರೀತಿಯಾಗಿ ನೆರವೇರಿತು ನೋಡಿಕೊಂಡು ಬರೋಣವೇ? ಬನ್ನಿ ಹಾಗಾದರೆ ನನ್ನೊಂದಿಗೆ.
भारत माता की।
ಭಾರತೀಯ ಜನತಾ ಪಾರ್ಟಿ ಮಹಾಶಕ್ತಿ ಕೇಂದ್ರ ಅಗರಖೇಡ ಇವರ ವತಿಯಿಂದ ಜಮ್ಮು ಕಾಶ್ಮೀರ ಪುಲ್ವಾಮಾನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ.
माता की जय। ಧಿಕ್ಕಾರ, ಧಿಕ್ಕಾರ, ಪಾಕಿಸ್ತಾನಕ್ಕೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ, ಪಾಕಿಸ್ತಾನಕ್ಕೆ ಧಿಕ್ಕಾರ. ಉಗ್ರಗಾಮಿಗಳಿಗೆ, ಉಗ್ರಗಾಮಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ.
ಜಮ್ಮು ಕಾಶ್ಮೀರ ಪುಲ್ವಾಮಾ ದಾಳಿಯಲ್ಲಿ, ಉಗ್ರರ ದಾಳಿಗಳಲ್ಲಿ ಸುಮಾರು 30 ಜನರಿಗೆ ಉಗ್ರರು ಹತ್ಯೆ ಮಾಡಿದ್ದಕ್ಕಾಗಿ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಅದರ ನಿಮಿತ್ತವಾಗಿ ನಮ್ಮ ಸ್ವತಂತ್ರ ಶಿಂದೆ ಅವರು ಪ್ರಾಸ್ತಾವಿಕ ಭಾಷಣಗಳನ್ನು ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಸಮಸ್ತ ಅಗರಖೇಡದ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರ. ನಿನ್ನೆಯ ದಿವಸ ಕಾಶ್ಮೀರದಲ್ಲಿ ಯಾವ ಕಾಶ್ಮೀರದ ಸುಂದರ ತಾಣವನ್ನು ನೋಡುವುದಕ್ಕೋಸ್ಕರ ಕಳೆದ 4 ವರ್ಷಗಳಿಂದ ಒಳ್ಳೆ ಒಂದು ಪ್ರೇಕ್ಷಣೀಯ ಸ್ಥಳವನ್ನ ಕೇಂದ್ರ ಸರ್ಕಾರ ಮಾಡಿತ್ತು. ಪ್ರತಿ ವರ್ಷ ಸಾವಿರಾರು ಜನ ಆ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿ ಇಡೀ ಭಾರತ ದೇಶದ ಜನ ಇವತ್ತೇನಪ್ಪ ಅಲ್ಲಿ ಹೋಗಿ ನೋಡುವಂತ ವ್ಯವಸ್ಥೆಯನ್ನು ಈ ಕೇಂದ್ರ ಸರ್ಕಾರ ಕಲ್ಪಿಸಿದೆ. ಕೇವಲ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಿಂದ ಕೂಡ ಏನಪ್ಪಾ ಅಂದ್ರೆ ಅಲ್ಲಿ ನೋಡ್ಲಿಕ್ಕೆ, ಕಾಶ್ಮೀರದ ಸುಂದರ ತಾಣವನ್ನು ನೋಡ್ಲಿಕ್ಕೆ ಹೋಗುವಂತ ಪದ್ಧತಿ ಇಡೀ ಜಗತ್ತಿನ ಜನ ಬರ್ತಾರೆ. ನಿನ್ನೆ ನಡೆದಂತ ದಾಳಿಯಲ್ಲಿ ಇಸ್ರೇಲ್ ಒಬ್ಬ ತೀರ್ಕೊಂಡಿದ್ದಾನೆ, ಅಮೆರಿಕದವನು ತೀರ್ಕೊಂಡಿದ್ದಾನೆ. ಜಗತ್ತಿನ ಜನ ಬಂದು ನೋಡುವಂತಹ ಪ್ರೇಕ್ಷಣೀಯ ಸ್ಥಳದಲ್ಲಿ ನಮಗೆ ಟಾರ್ಗೆಟ್ ಇಟ್ಟು ನಿನ್ನೆ ದಿವಸ ಹುಡುಕಿ ಹುಡುಕಿ ಯಾರು ನೀನು ಹಿಂದೂ, ಯಾರು ನೀನು ಹಿಂದೂ ಹೆಸರನ್ನ ಕೇಳಿ ಕೇಳಿ ಅಲ್ಪ ಗುಂಡು ಹಾಕಿ ಸುಮಾರು 30ರಿಂದ 35 ಜನರನ್ನ ಕೊಂದು ಹಾಕಿದ್ದಾರೆ. ಟಾರ್ಗೆಟ್ ಯಾರ ಮೇಲೆ? ಕೇವಲ ಹಿಂದೂಗಳಿಗೆ ಮಾತ್ರ ಟಾರ್ಗೆಟ್ ಅಂತ ಸುಮಾರು 35 ಜನರನ್ನು ಇವತ್ತು ಕೊಂದು ಏನಪ್ಪ ಬಿಸಾಟಿದ್ದಾರೆ ಉಗ್ರಗಾಮಿಗಳು.
ಟಾರ್ಚ್ ಹಾಕ್ರಿ.
ಮುಸಲ್ಮಾನರು ಇರುವಂತ ಯಾವ್ಯಾವ ಅನೇಕ ಸಂಘಟನೆಗಳಿದಾವೆ, ಅದರಲ್ಲಿ ಒಂದು ಲಷ್ಕರ್ ಎ ತೈಬಾ ಅನ್ನುವಂಥ ಸಂಘಟನೆ ಇವತ್ತು ಪೂರ್ತಿ ಅದು ಹೊಣೆ ಹೊತ್ತಿದೆ, ನಾವೇ ಹೊಡೆದಿದೆ, ಹೊಣೆ ಹೊತ್ತಿದೆ. ಸೈಫುಲ್ಲಾ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನು ಭಾರತ ದೇಶದವನು, ಅವನೇ ಮಾಸ್ಟರ್ ಮೈಂಡ್, ಅವನೇ ಎಲ್ಲ ಪ್ಲಾನ್ ಹಾಕಿ ಇವತ್ತಿನ ದಿವಸ ಪ್ರೇಕ್ಷಕ ಸ್ಥಳವನ್ನು ನೋಡಲಿಕ್ಕೆ ಹೋದಂತ ಜನರನ್ನು, ಹಿಂದೂಗಳನ್ನ ಕೊಂದು ಹಾಕಿದ್ದಾರೆ. ಅದರಲ್ಲಿ ಕರ್ನಾಟಕದವರು ಕೂಡ ಇಬ್ಬರಿದ್ದಾರೆ. ಕರ್ನಾಟಕದವರು ಮೂರು ಜನ ಇನ್ನ ಸೀರಿಯಸ್ ಇದ್ದಾರೆ. ಒಟ್ಟು ಸಂಖ್ಯೆ ಸಿಕ್ಕಾಪಟ್ಟೆ ಸುಮಾರು ಇನ್ನ 30ರಿಂದ 35 ಜನ ಇನ್ನೂ ಸೀರಿಯಸ್ ಇದ್ದಾರೆ. ಸತ್ತವ್ರ ಪೈಕಿ ಕೇವಲ 30ರಿಂದ 35 ಜನ ಇವತ್ತು ಖಲಾಸಾಗಿದ್ದಾರೆ. ಒಂದು ಘಟನೆ ಬರ್ತದೆ, ಒಂದು ಕುಟುಂಬ ಹೋಗಿದೆ ನೋಡ್ಲಿಕ್ಕೆ. ಹೋದಲ್ಲಿ ಗಂಡಿಗೆ ಗುಂಡು ಹಾಕೊಡ್ತಾರೆ, ಹೆಂಡತಿಗೆ ಏನ್ ಹೇಳ್ತಾನೆ ಉಗ್ರಗಾಮಿ, ಹೆಂಡತಿಗೆ ಉಗ್ರಗಾಮಿ ಹೇಳ್ತಾನೆ, ಮೋದಿ ಹೋಗಿ ಹೇಳು ನಾವೇ ಹೊಡೆದಿದ್ದೇವೆ ಅಂತೇಳಿ, ಮೋದಿ ಹೋಗಿ ನಿನ್ನ ಬಿಡ್ತೀವಿ ಅಂತ ಹೇಳಿ ಈ ಸುದ್ದಿ ಬಂದಿದೆ. ಅವಳು ಹೇಳಿದಾಳೆ, ಯಾಕಾದ್ರೂ ನಮಗೆ ಇದನ್ನು ಮಾಡಿದ್ರಿ, ಯಾಕಾದ್ರೂ ನಮ್ಮನ್ನು ಇಲ್ಲಿ ಕಾಶ್ಮೀರಕ್ಕೆ ಒಳ್ಳೆ ಸುಂದರ ತಾಣವನ್ನು ನೋಡ್ಲಿಕ್ಕೆ ಇಟ್ರಿ, ಹೊಡಿ ಸಲುವಾಗಿ ಇಟ್ರಿ. ಈ ಸುದ್ದಿಯನ್ನು ಕೇಳಿದಂತಹ ಪ್ರಧಾನಮಂತ್ರಿ ಅಮಿತ್ ಶಾ, ಗೃಹ ಮಂತ್ರಿ ವಿದೇಶಕ್ಕೆ ಹೋಗುವಂತ ಅಲ್ಲೇ ಅವರ ಪ್ರವಾಸವನ್ನು ಮುಳುಗಿಸಿ ವಾಪಸ್ ಏನಪ್ಪ ಭಾರತಕ್ಕೆ ಬಂದು ಇವತ್ತು ಕಾಶ್ಮೀರದಲ್ಲಿ ಠಿಕಾಣಿ ಹೂಡಿದ್ದಾರೆ. ಇನ್ನು 3 ದಿವಸಗಳಲ್ಲಿ, ಇನ್ನು ಕೇವಲ 3 ದಿವಸಗಳಲ್ಲಿ ಪಾಕಿಸ್ತಾನಕ್ಕೆ ಒಳ್ಳೆಯ ಉತ್ತರವನ್ನು ಕೊಡುವಂತಹ ದಿನಗಳನ್ನು 3 ದಿವಸದಲ್ಲಿ ಗೊತ್ತಾಗ್ತದೆ ಬಂಧುಗಳೇ. ಈ ದೃಷ್ಟಿಯಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇಡೀ ಭಾರತ ದೇಶಕ್ಕಲ್ಲ, ಇಡೀ ಜಗತ್ತಿನ ಇಸ್ಲಾಂ ರಾಷ್ಟ್ರಗಳು ಇವತ್ತು ಕೆರಳಿ ನಿಂತಿದ್ದಾವೆ. ಭಾರತ ಒಂದು ಪೂರ್ತಿ ಇಸ್ಲಾಂ ರಾಷ್ಟ್ರ ಆಗಬೇಕು, ಭಾರತ ಪೂರ್ತಿ ಪಾಕಿಸ್ತಾನ ಆಗಬೇಕು, ಭಾರತ ಮುಸಲ್ಮಾನರ ದೇಶ ಆಗಬೇಕು ಅನ್ನುವಂಥ ಒಂದು ಬಹಳ ಒಳ್ಳೆ ಒಂದು ನಿರ್ಧಾರವನ್ನು ತಗೊಂಡು ನಮ್ಮ ಮೇಲೆ, ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನೆನಪಿರಲಿ, ಇದಕ್ಕೆ ಕುಮ್ಮಕ್ಕು ಕೊಡುವಂತ ಹಿಂದೂ ವಿರೋಧಿ ರಾಜಕಾರಣಿಗಳು ಇವತ್ತು ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ ಸಹಿತ ಬಿಟ್ಟಿಲ್ಲ. ಸಿದ್ದರಾಮಯ್ಯನ ಓಲೈಕೆ ಅಷ್ಟಿಷ್ಟಲ್ಲ, 27 ಜನ ಹಿಂದೂ ಹುಡುಗರನ್ನು ಹೊಡೆದ್ರು ಕೂಡ ಇವತ್ತಿಗೂ ಒಂದು ಶಬ್ದವನ್ನು ಮಾತಾಡಿಲ್ಲ ಯಾರು? ಸಿದ್ದರಾಮಯ್ಯ. ಹೊಡೆದವರನ್ನು ವಾಪಸ್ ಮತ್ತೆ ಆ ಕೇಸನ್ನು ವಾಪಸ್ ತಗೊಂಡಂತ ಸಿದ್ದರಾಮಯ್ಯ ಏನು ಮಾಡ್ತಾ ಇದ್ದೀರಿ ಅನ್ನೋದು ಇವತ್ತು ಬಹಳ ದುರ್ದೈವದ ಸಂಗತಿ ಇದೆ. ಇವತ್ತು ತಯಾರಾಗ್ರಿ. ಜಾತಿ ಎಲ್ಲಿ ಜಾತಿ? ನಿಮ್ಮ ಮನೆಗಳಲ್ಲೇ ಜಾತಿ ಮಾಡ್ಕೊಳ್ಳಿ. ಕುರುಬ ಅಂದ್ರೆ ಮನೆಯಲ್ಲಿ, ಕ್ಷತ್ರಿಯ ಅಂದ್ರೆ ಮನೆಯಲ್ಲಿ, ಲಿಂಗಾಯತ ಅಂದ್ರೆ ನಿಮ್ಮ ಮನೆಗಳಲ್ಲಿ, ಬ್ರಾಹ್ಮಣ ಅಂದ್ರೆ ನಿಮ್ಮ ಮನೆಯಲ್ಲಿ. ಹೊರಗಡೆ ಬಂದ್ರೆ ರಾಷ್ಟ್ರ ದೇಶದ ಬಗ್ಗೆ ಭಕ್ತಿ ಇರಬೇಕು. ಹೊರಗಡೆ ಬಂದ್ರೆ ನಾವು ಹಿಂದೂಗಳು ಒಂದಾಗಿದ್ದೀವಿ ಅನ್ಬೇಕು. ಎಲ್ಲಿವರೆಗೆ ನಾವೆಲ್ಲರೂ ಹಿಂದೂಗಳು ಒಂದು ಒಂದು ಶಬ್ದ ನಮ್ಮ ಬಾಯಿಯಿಂದ ಬರುವುದಿಲ್ಲವೋ ಅಲ್ಲಿವರೆಗೆ ಭಾರತ ದೇಶಕ್ಕೆ ಭವಿಷ್ಯ ಇಲ್ಲ. ಜಾತಿ ಹೆಸರೆಲ್ಲ ಕಚ್ಚಾಡಿದ್ರೆ ನಿಮ್ಮ ಸಮಾಜ ನೀವು ಕಚ್ಚಾಡ್ಕೊಂಡು ಅಲ್ಲೇ ಬಗೆಹರಿಸ್ಕೊಳ್ಳಿ. ಹೊರಗಡೆ ಬಂದ್ರೆ ನಾನು ಹಿಂದೂ ಇದ್ದೀನಿ, ಹೊರಗಡೆ ಬಂದ್ರೆ ನನ್ನ ದೇಶ ಹಿಂದೂ ದೇಶ, ನನ್ನ ದೇಶ ಹಿಂದೂಸ್ತಾನ, ನನ್ನ ದೇಶ ಭಾರತ. ಪಾಕಿಸ್ತಾನಿಗಳು ಏನಾದರೂ ಕುನ್ನಿಗಳು ಈ ದೇಶದಲ್ಲಿ ಕಣ್ಣನ್ನು ಹಾಸಿದ್ರೆ, ಕೈಯನ್ನು ಹಾಸಿದ್ರೆ ಕೈಯನ್ನು ಕತ್ತರಿಸಿ ಹಾಕ್ತೀನಿ, ಅವರ ಕಣ್ಣನ್ನು ಕಿತ್ತಿ ಹಾಕ್ತೀನಿ. ಎಲ್ಲಿವರೆಗೆ ಈ ದೇಶದ ಅಭಿಮಾನ ನಮ್ಮಲ್ಲಿ ಬರುವುದಿಲ್ಲೋ ಅಲ್ಲಿಯವರೆಗೆ ಭಾರತ ದೇಶಕ್ಕೆ ಸುಖ ಅಂತ ಇಲ್ಲ. ಇದು ನೆನಪಿಟ್ಕೊಳ್ಳಿ. ಎಲ್ಲ ನಡೆದು ರಾಜಕಾರಣಿಗಳ ವ್ಯವಸ್ಥಿತ ಪಿತೂರಿ ಯೋಜನೆ ನಾವು ಮನಸ್ಸುಗಳನ್ನು ಕೆಡಿಸ್ಕೊಂಡು ಬಿಟ್ಟಿದ್ದೀವಿ. ಮೊದಲು ದೇಶ ಅನ್ರಿ, ಮೊದಲು ನನ್ನ ಹಿಂದೂ ಧರ್ಮ ಅನ್ರಿ. ಎಲ್ಲಿವರೆಗೆ ನನ್ನ ದೇಶ, ನನ್ನ ಹಿಂದೂ, ನನ್ನ ಸಮಾಜ ಎಲ್ಲಿವರೆಗೆ ನಿಮ್ಮ ಮನಸ್ಸಿನಲ್ಲಿ ಭಾವನೆಗಳು ಬರುವುದಿಲ್ಲ ಅಲ್ಲಿವರೆಗೆ ಭಾರತ ದೇಶ ಉದ್ಧಾರ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಬರಬೇಕು, ಬಂದಿದ್ದಾರೆ. ಕಳೆದ ಅನೇಕ ವರ್ಷಗಳಿಂದ ದೇಶದಲ್ಲಿ ಹಿಂದೂ ಸರ್ಕಾರ ನಿರ್ಮಾಣ ಆಗಿದೆ. ಅಂದರೂ ಕೂಡ ಇವತ್ತು ಕಾಂಗ್ರೆಸ್ಸಿನ ಚೇಲಾಗಳು ಹಿಂದೂ ಸಮಾಜವನ್ನು ಒಡೆಯುವಂತ ಹುನ್ನಾರ ಇವತ್ತಿಗೂ ನಡೆದಿದೆ. ಇದರ ಬಗ್ಗೆ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು, ನಾವು ಎಚ್ಚರಿಕೆಯಿಂದ ಇರಬೇಕು. ನನ್ನ ದೇಶ ಹಿಂದೂ ದೇಶ, जो हिंदू हित की बात करता है वही देश पर राज करेगा. ಯಾವನು ಹಿಂದುತ್ವದ ಬಗ್ಗೆ ಮಾತಾಡ್ತಾನೋ ಅವನು ಮಾತ್ರ ಈ ದೇಶದ ಪ್ರಧಾನಮಂತ್ರಿ, ಅವನು ಮಾತ್ರ ರಾಷ್ಟ್ರಪತಿ, ಅವನು ಮಾತ್ರ ಗೃಹ ಮಂತ್ರಿ. ಎಲ್ಲಿವರೆಗೆ ಹಿಂದುತ್ವದ ವಿಚಾರ ನಮ್ಮಲ್ಲಿ ಬರೋದಿಲ್ಲೋ, ಜಾತಿ ವ್ಯವಸ್ಥೆಯಿಂದ ಮುಸಲ್ಮಾನರ ಈ ಓಲೈಕೆಯನ್ನು ಕಣ್ಮುಂದಿಟ್ಟುಕೊಂಡು ಈ ದೇಶದ ರಾಜಕಾರಣಿಗಳು ಭಾರತ ದೇಶದ ತುಂಡು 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 ಮಾಡುವಂತ ವ್ಯವಸ್ಥೆ ಇವತ್ತು ಭಾರತ ದೇಶದಲ್ಲಿ ನಡೆದಿದೆ. ಬಂಧುಗಳೇ, ಇದರ ಬಗ್ಗೆ ಎಚ್ಚರಿಕೆಯಿಂದ ಇರೋಣ. ಬರುವ ದಿನಗಳು ಎಂಥ ದಿನಗಳು? ಭಾರತ ಮತ್ತೆ ಜಗತ್ತಿಗೆ ಜಗದ್ಗುರು ಆಗಬೇಕು. ಇಡೀ ಜಗತ್ತಿನ ಜನ ಭಾರತ ದೇಶಕ್ಕೆ ಹೇ ಭಾರತ ಮಾತೆ ನಿನಗೊಂದು ಸಲಾಂ ಎಲ್ಲಿವರೆಗೆ ಅನ್ನುವುದಿಲ್ಲವೋ ಅಲ್ಲಿವರೆಗೆ ನಿಮಗೆ ಹೇಗೆ ಬೆಲೆ ಬರೋದು? ಭಾರತ ದೇಶಕ್ಕೆ ಬೆಲೆ ಬರಬೇಕಾದ್ರೆ, ಭಾರತ ದೇಶದ ಬಗ್ಗೆ ಗುಣಗಾನ ಆಗಬೇಕಾದ್ರೆ ಈ ದೇಶದ ಹಿಂದೂಗಳು ಒಂದಾಗಬೇಕು, ಈ ದೇಶದ ಹಿಂದೂಗಳು ಒಂದಾಗಬೇಕು. ಬಂಧುಗಳಿಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಒಂದಾಗ್ರಿ, ಒಂದಾಗ್ರಿ. ಗ್ರಾಮ ಪಂಚಾಯಿತಿ ಮೆಂಬರ್ ಹಿಡ್ಕೊಂಡು ದಿಲ್ಲಿಯ ಪ್ರಧಾನಮಂತ್ರಿಯವರೆಗೆ ಹಿಂದುತ್ವಕ್ಕೆ ಮಾತಾಡುವಂತ ರಾಜಕಾರಣ ಎಲ್ಲಿವರೆಗೆ ದೇಶದಲ್ಲಿ ಬರುವುದಿಲ್ಲೋ ಅಲ್ಲಿವರೆಗೆ ದೇಶಕ್ಕೆ ಸುಖ ಇಲ್ಲ, ಅಲ್ಲಿವರೆಗೆ ದೇಶಕ್ಕೆ ಶಾಂತಿ ಇಲ್ಲ. ನೆನಪಿರಲಿ, ಈ ನೆನಪಿರಲಿ. ಬೇಕಾಗಿಲ್ಲ ಮುಸಲ್ಮಾನರ ಓಟುಗಳು ನಮಗೆ ಬೇಕೇ ಆಗಿಲ್ಲ. ಹಿಂದೂಗಳು ಒಂದಾಗಿ, ನಾವೆಲ್ಲರೂ ಒಂದಾಗಿ ನಮ್ಮ ಓಟು ಹಿಂದೂ ಶಕ್ತಿಗೆ, ಹಿಂದೂ ನಾಯಕನಿಗೆ ಎಲ್ಲಿಯವರೆಗೆ ಘಂಟಾ ಘೋಷವಾಗಿ ನೀವು ಕೂಗುವುದಿಲ್ಲೋ ಅಲ್ಲಿವರೆಗೆ ಭಾರತ ದೇಶದಲ್ಲಿ ಆಟ ಆಡುವಂತ, ಭಾರತ ತುಂಡು ಮಾಡುವಂತ, ಭಾರತ ಸಂಸ್ಕೃತಿ ಹಾಳು ಮಾಡುವಂತ ಕುತಂತ್ರಿಗಳು ಇದ್ದೇ ಇರ್ತಾರೆ. ಅದಕ್ಕೆ ಉತ್ತರವನ್ನು ಕೊಡುವಂತ ದಿನಗಳು ಸಮೀಪ ಇದಾವೆ ಬಂಧುಗಳೇ. 30 ಜನ ಕಾಶ್ಮೀರದ ಆ ಸುಂದರ ತಾಣದಲ್ಲಿ ಬಲಿಯಾದ್ರಲ್ಲ, ಆ ಬಲಿಗಳು ಯಾವ ಹಿಂದೂಗಳು ಬಲಿಯಾಗಿದ್ದಾರೆ, ಹಿಂದೂಗಳು ಬಲಿಯಾಗಿದ್ದಾರೆ. ಬೇಕು ಮನಸ್ಸಿನಲ್ಲಿ ಆ ಸ್ವಾಭಿಮಾನ ಬೇಕು. ಹಿಂದೂ ಉಗ್ರಗಾಮಿ, ಮುಸಲ್ಮಾನ್ ಉಗ್ರಗಾಮಿಗಳು ಹಿಂದೂಗಳು ಬಲಿಯಾಗ್ತಾರೆ ಅಂದ್ರೆ ಇದಕ್ಕೆ ಉತ್ತರ ನಾನು ಕೊಡಬೇಕು, ಉತ್ತರ ನಾನು ಕೊಡಬೇಕು. ಈ ಭಾವನೆ ಎಲ್ಲಿವರೆಗೆ ನಾನು ಬರೋದಿಲ್ಲೋ ಅಲ್ಲಿವರೆಗೆ ನಮ್ಮ ದೇಶಕ್ಕೆ ಸುಖ ಇಲ್ಲ, ಶಾಂತಿ ಇಲ್ಲ. ಬರ್ತದೆ, ತಡ ಇಲ್ಲ. ಇನ್ನು ಕೇವಲ 3-4 ದಿನಗಳಲ್ಲಿ ನರೇಂದ್ರ ಮೋದಿಯವರ ಬರೋಬ್ಬರಿ ಇದಕ್ಕೆ ವ್ಯವಸ್ಥೆ ಮಾಡ್ತಾರೆ, ಬರೋಬ್ಬರಿ ಉತ್ತರವನ್ನು ಕೊಡ್ತಾರೆ. ಅದು ನೋಡ್ತಾ ಇರಬೇಕು, ನೋಡ್ತಾ ಇರಬೇಕು. ಭಾರತ ದೇಶಕ್ಕೆ, ಇಡೀ ಭಾರತಕ್ಕೆ ಅಮೇರಿಕಾ ಸಪೋರ್ಟ್ ಮಾಡ್ತಾ ಇದೆ, ಇಸ್ರೇಲ್ ಸಪೋರ್ಟ್ ಮಾಡ್ತಾ ಇದೆ, ಈ ಉಗ್ರಗಾಮಿಗಳನ್ನು ಖಂಡಿಸ್ತಾ ಇದೆ. ಹಿಂದೂಗಳ ಆತ್ಮಕ್ಕೆ ಶಾಂತಿಯನ್ನು ಅಮೇರಿಕ ಕೊಡ್ತಾ ಇದೆ, ಇಸ್ರೇಲ್ ಕೊಡ್ತಾ ಇದೆ, ಅನೇಕ ದೇಶಗಳು ಶಾಂತಿ ಕೊಡ್ತಾ ಇದ್ದಾವೆ. ಉಗ್ರಗಾಮಿಗಳಿಗೆ ಎಲ್ಲರೂ ಧಿಕ್ಕಾರ ಕೂಗ್ತಾ ಇದ್ದಾರೆ. ಉಗ್ರಗಾಮಿಗಳಿಗೆ ವಿರುದ್ಧ ಪ್ರತಿಭಟನೆಯನ್ನು ಇಡೀ ಜಗತ್ತಿನ ಜನ ಇವತ್ತು ಮಾಡ್ತಾ ಇದೆ. ಬಂಧುಗಳೇ, ನನ್ನ ದೇಶದ ಮಕ್ಕಳು, ನನ್ನ ದೇಶದ ಜನ ಇವತ್ತು ಉಗ್ರಗಾಮಿಗಳಿಗೆ ಬಲಿಯಾಗಿದ್ದಾರೆ ಅಂದ್ರೆ ನಾನು ಸುಮ್ಮನೆ ಕೂಡಬೇಕಾ?
ನಾನು ಸುಮ್ಮನೆ ಕೂಡಬೇಕ? ನನ್ನ ದೇಶದ ಮಕ್ಕಳು ಅದರಲ್ಲಿ ಕನ್ನಡಿಗರು ಸತ್ತಿದ್ದಾರೆ. ಈ ವಿಚಾರವನ್ನು ಕಣ್ಮುಂದಿಟ್ಟುಕೊಂಡು ಬಂಧುಗಳು, ಬರುವಂತಹ ದಿನಗಳು ಅತ್ಯಂತ ಸೂಕ್ಷ್ಮ ದಿನಗಳು, ಅತ್ಯಂತ ಸೂಕ್ಷ್ಮ ದಿನಗಳಿದ್ದಾವೆ. ಭಾರತವನ್ನು ಹಾಳು ಮಾಡ್ತಕ್ಕಂಥ, ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡುವಂಥ ವ್ಯವಸ್ಥಿತವಾದ ಫಿತೂರಿ ದೇಶದಲ್ಲಿ ನಡೆದಿದೆ. ನಾವು ನಮ್ಮ ಮನೆಗಳಲ್ಲಿ ನಾವು ಆರಾಮ ಕೂತ್ಕೊಂಡಿದ್ದೀವಿ, ಆರಾಮ ಕೂತ್ಕೊಂಡಿದ್ದೀವಿ. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಬಂಧುಗಳ. ಕೊನೆಯಲ್ಲಿ ಯಾರು ಇವತ್ತು 30ರಿಂದ 35 ಜನ ಆತ್ಮಗಳು ಇವತ್ತೇನು ಬಲಿಯಾಗಿದ್ದಾವೆ, ಅವರೆಲ್ಲರಿಗೆ ಭಗವಂತ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳಿ ಅಗರಖೇಡದ ಭಾರತೀಯ ಜನತಾ ಪಕ್ಷದ ಘಟಕದ ವತಿಯಿಂದ ಅವರಿಗೆ ನಾವು ಆತ್ಮಕ್ಕೆ ಶಾಂತಿಯನ್ನು ಕೋರೋಣ ಅಂತ ಹೇಳ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ.
ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಪುಲ್ವಾಮಾ ದಾಳಿವಾಗಿ ಭೀಮ ಅಳೂರವರು ಒಂದೆರಡು ಮಾತುಗಳನ್ನು ಆಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
बोलो भारत माता की, बोलो भारत माता की. ಪ್ರಥಮದಲ್ಲಿ ಭಾರತ ಮಾತೆಯನ್ನ ಹೃದಯಾಂಗದಲ್ಲಿ ನಮಸ್ಕರಿಸುತ್ತಾ, ಈ ಗ್ರಾಮದ ಆರಾಧ್ಯ ದೇವರಾದಂಥ ಶಂಕರಲಿಂಗನನ್ನ ಮನದಲ್ಲಿ ವಂದಿಸುತ್ತಾ, ಭಾರತೀಯ ಜನತಾ ಪಾರ್ಟಿ ಅಗರಖೇಡ ಮಹಾಶಕ್ತಿ ಕೇಂದ್ರದಿಂದ ಇವತ್ತು ಕಾಶ್ಮೀರ ಹಿಂದೂಗಳ ಮೇಲೆ ಉಗ್ರಗಾಮಿಗಳು ಒಂದು ದಾಳಿಯ ಖಂಡನೆ ಒಂದು ಸಮಾರಂಭದಲ್ಲಿ ಸೇರಿರುವ ಅಗರಖೇಡದ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಹಾಗೂ ಸಮಸ್ತ ಹಿಂದೂ ಯುವಕರು ಹಾಗೂ ಸಮಸ್ತ ಹಿಂದೂ ಬಾಂಧವರೇ, ಇವತ್ತು ನಮ್ಮ ದೇಶದಲ್ಲಿ, ಹಿಂದೂ ದೇಶದಲ್ಲಿ ಇಸ್ಲಾಮ ಒಂದು ಉಗ್ರಗಾಮಿಗಳು ಹಿಂದೂಗಳ ಮೇಲೆ ಒಂದು ದಾಳಿ ಮಾಡುತ್ತಿರೋದು ನೋಡಿದ್ರೆ, ಇವತ್ತು ಕಾಶ್ಮೀರದಲ್ಲಿ 370 ಎಂಬ ಕಾಯ್ದೆಯನ್ನ ಸನ್ಮಾನ್ಯ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರು ತಂದಿದ ನಂತರ ಅಲ್ಲಿರುವ ಉದ್ಯಮಿಗಳು, ಸಾಕಷ್ಟು ಬಹುಸಂಖ್ಯಾತರ ಮುಸ್ಲಿಮ ಸಮಾಜಗಳು ಅಲ್ಲಿ ಇಡೀ ವಿಶ್ವದ ದೇಶದ ಎಲ್ಲ ಪ್ರವಾಸಿಗರ ಬರುವುದರಿಂದ ಅಲ್ಲಿ ಸಾಕಷ್ಟು ಅಲ್ಲಿರುವಂತ ವ್ಯಾಪಾರಸ್ಥರು ಜೀವನ ಮಾಡುತ್ತಾ ಬಂದಿರುವುದರಿಂದ ಅಲ್ಲಿಯ ಮುಸಲ್ಮಾನ ಸಮಾಜವನ್ನ ಆರ್ಥಿಕವಾಗಿ ಸದೃಢ ಆಗುವ ಸಂದರ್ಭದಲ್ಲಿ ಕೆಲವನ್ನ ದೇಶದ ವಿರೋಧಿಗಳು ಪಾಕಿಸ್ತಾನದ ಉಗ್ರಗಾಮಿಗಳನ್ನ ಸಪೋರ್ಟ್ ಮಾಡಿ ಹಿಂದೂಗಳ ಮೇಲೆ ದಾಳಿ ಮಾಡುವುದು ಯಾವ ಲೆಕ್ಕ? ಯಾಕಂದ್ರೆ ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶಕ್ಕೆ ವಿರೋಧ ಮಾಡುತ್ತಿರುವುದು ಖಂಡನೀಯ. ಅಲ್ಲಿ ಪಾಕಿಸ್ತಾನ ಉಗ್ರಗಾಮಿಗಳಿಗೆ ನಮ್ಮ ದೇಶದವರು ಸಹಕಾರ ಮಾಡಲಿಲ್ಲ ಅಂದ್ರೆ ಅಲ್ಲಿ ನಮ್ಮ ದೇಶದ ಅಲ್ಲಿ ಉಗ್ರಗಾಮಿಗಳು ಹಿಂದೂಗಳ ಮೇಲೆ ದಾಳಿ ಮಾಡ್ತಿರ್ಲಿಲ್ಲ. ಅಲ್ಲಿ ಯಾವ ರೀತಿ ದಾಳಿ ಮಾಡಿದ್ರಂದ್ರೆ ಅವರ ಬಟ್ಟೆ ಕಳೆದು ಅವರ ಕಿವಿಗೆ ತೂತ ನೋಡಿ ಎನ್ಕೌಂಟರ್ ಮಾಡಿದ್ದು, ದಾಳಿ ಮಾಡಿದ್ದು ನೋಡಿದ್ರೆ ಇವತ್ತು ಪಾಕಿಸ್ತಾನದಲ್ಲಿ ಆಗಿದೆ, ಇದು ಕಾಶ್ಮೀರದಲ್ಲಿ ಆಗಿದೆ. ಮುಂದೊಂದು ದಿವಸ ನಮ್ಮ ರಾಜ್ಯದ ಮೇಲೆ ಆತದಂತೇಳಿ ಆಗುವುದರಲ್ಲಿ ಸಂದೇಹ ಇಲ್ಲ. ಯಾಕಂದ್ರೆ ಮೊನ್ನೆ ಬಾಂಗ್ಲಾದೇಶದಲ್ಲಿ ಆಯ್ತು ಮತ್ತು ಕೇರಳದಲ್ಲಿ ಆಯ್ತು, ಹಲವಾರು ರಾಜ್ಯಗಳ ಮೇಲೆ ಉಗ್ರಗಾಮಿಗಳು ದಾಳಿ ಮಾಡ್ಕೋತಾ ಬಂದಿರೋದ್ರಿಂದ ನಾವು ಇವತ್ತು ಎಲ್ಲ ಹಿಂದೂಗಳಲ್ಲಿ ಒಂದು ಕೈ ಮುಗಿದು ಕೇಳ್ಕೊತೀನಿ. ಯಾಕಂದ್ರೆ ಜಾತಿ, ಮತ, ಪಂಥ ಎಲ್ಲ ಬಿಟ್ಟು ನಾವೆಲ್ಲ ಒಂದಾಗಿದ್ರೆ ಈ ದೇಶದಲ್ಲಿ ಒಂದು ಉತ್ತಮ ದೇಶ ಮತ್ತು ಹಿಂದೂ ರಾಷ್ಟ್ರ ದೇಶ ಮಾಡೋಕೆ ಸಾಧ್ಯ ಆಗ್ತದೆ ಅಂತೇಳಿ ಜಾತಿ ಮತ ಎಲ್ಲವನ್ನು ಬಿಟ್ಟು ನಮ್ಮ ಜಾತಿ ಯಾವುದೇ ಇರಲಿ, ನಮ್ಮ ನಮ್ಮ ಹೊಸ್ತಲುಗಳಿರಲಿ, ನಮ್ಮ ಹೊಸ್ತಿಲ ಆಚೆ ಬಂದ್ರೆ ನಾವೆಲ್ಲ ಹಿಂದೂ ಅನ್ನೋದು ಒಂದು ಎಲ್ಲರ ಭಾವನೆ ಇರಬೇಕು. ಯಾಕಂದ್ರೆ ಇವತ್ತಿನ ದಿನ ನಾವು ಹಿಂದೂಗಳು ಭಯಪಡುವ ಹಾಗೆ ಈ ದೇಶದಲ್ಲಿ ನೋಡಿದ್ರೆ, ನಮ್ಮ ದೇಶದಲ್ಲಿ ನೋಡಿದ್ರೆ ಸಾಕಷ್ಟು ಉಗ್ರಗಾಮಿಗಳು ಮ್ಯಾಗಿನ ಮೇಲೆ ದಾಳಿ ಮಾಡುತ್ತಾ ನೋಡಿದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಆವಾಗ ಸ್ವಾತಂತ್ರ್ಯ ಸಿಗುವ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧೀಜಿಗೆ ಮತ್ತು ಇವರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ, ನೆಹರು ಅವರಿಗೆ ಹೇಳ್ತಾರೆ, ಇಲ್ಲಿರುವಂತ ಮುಸ್ಲಿಮರು ಪಾಕಿಸ್ತಾನದಲ್ಲಿ ಹೋಗ್ಬೇಕು, ಅಲ್ಲಿರುವಂತ ಹಿಂದೂಗಳು ಭಾರತ ದೇಶದಲ್ಲಿ ಇರಬೇಕು, ಇಲ್ಲಾಂದ್ರೆ ಮುಂದೊಂದು ದಿನ ಬಹಳಷ್ಟು ನಮ್ಮ ದೇಶಕ್ಕೆ ತೊಂದರೆ ಆಗ್ಬೋದು, ಆಪತ್ತಾಗ್ಬೋದು ಅಂತ ಅವಾಗ ಡಾಕ್ಟರ್ BR Ambedkar ಹೇಳಿದರು. ಅದು ಇವಾಗ ಸತ್ಯ ಅನಿಸ್ತದೆ. ಯಾಕಂದ್ರೆ ಆಗ ನಿಜವಾಗಲೂ ನಮ್ಮ ದೇಶಕ್ಕೆ ಮಹಾತ್ಮ ಅಂದ್ರೆ ಡಾಕ್ಟರ್ BR Ambedkar. ಯಾಕಂದ್ರೆ ಅವರ ಇಸ್ಲಾಮ ಒಂದು ಮನಸ್ಥಿತಿಯನ್ನ ಅವರು ಅರ್ಥ ಮಾಡಿಕೊಂಡು ದೇಶ ವಿಭಜನೆ ಮಾಡಲಿಕ್ಕೆ ಬೇಡ ಅಂತ ಹೇಳಿದ್ರು ಕೂಡ ಅವಾಗಿನ ನಮ್ಮ ಮಹಾತ್ಮರು ಅನ್ಸ್ಕೊಂಡಂತ ಮಹಾತ್ಮ ಗಾಂಧೀಜಿ ಮತ್ತು ನೆಹರು ಅವರ ಒಂದು ಇದರಿಂದ ನಾವು ಇವತ್ತು ಈ ಪರಿಸ್ಥಿತಿ ಅನುಭವಿಸ್ತಿದ್ದೀವಿ. ಈಗ ನಾವು ನೀವೆಲ್ಲ ಒಗ್ಗಟ್ಟಾಗಿರೋಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದಕ್ಕೆ ಸಲುವಾಗಿ ಒಂದು ನಿಮಿಷ ಮೌನ ಆಗಬೇಕು. ಎಲ್ಲರೂ ಕಣ್ಣು ಮುಚ್ಚಿ ನಿಂತ್ಕೊಳ್ಳೋಣ. ಹಾ, ಎಲ್ಲರೂ ಕಣ್ಣು ಮುಚ್ಕೊಂಡು ನಿಂತ್ರಿ. ಸಾಕು. ಬಸ್, ಯಾರು ಮಾತಾಡಬೇಡ್ರಿ, ಮೌನ ಆಗುತ್ತೆ. ಅವ್ರ ಆತ್ಮಕ್ಕೆಲ್ಲ ಶಾಂತಿ ಕೋರೋಣ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಬೋಲೋ
ಭಾರತ್ ಮಾತಾ ಕಿ ಜೈ.
ಪಾಕಿಸ್ತಾನ್ ಉಗ್ರಗಾಮಿಗಳಿಗೆ, ಪಾಕಿಸ್ತಾನಕ್ಕೆ, ಭಾರತ್ ಮಾತಾ ಕಿ ಜೈ. ವಂದೇ ವಂದೇ ಚಲೋ, ಹೋಗೋಣ.
ಮಾತರಂ. ಮಾತರಂ.
ಏ, ಇಲ್ಲ ನನಗೆ. ನಾ ಕೊಡು.